ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ಈಸಿಯಾಗಿ ಮತ್ತು ಸ್ಪಾಂಜಿಯಾಗಿ ಸಾಫ್ಟಾಗಿರುವಂಥ ಒಂದು ಕೇಕ್ recipe ನ ನಿಮ್ಮೊಂದಿಗೆ ತೊಗೊಂಬಂದಿದ್ದೀನಿ ನಾನು. ಭಾಳನೇ ಭಾಳ ಸಾಫ್ಟಾಗಿ ಬಂದೈತಿ ನೋಡ್ರಿ, ತೋರಿಸ್ತಿದ್ದೀನಿ ನಾನು ಎಷ್ಟು ಚೆನ್ನಾಗಿ ಬಂದೈತಿ ಅಂದ್ರೆ. ನಾನು ಕುಕ್ಕರ್ ಪಾತ್ರೆಯಲ್ಲಿ ಮಾಡಿದ್ದೀನಿ ಅದನ್ನ. ಇನ್ನೂ ನೀವು ಅಗಲ ಕಡಿಮೆ ಇರುವಂಥ ಪಾತ್ರೆಯಲ್ಲಿ ಮಾಡಿದ್ರಂತೂ ಇನ್ನೂ ಉಬ್ಬಿ ಬರೋದು ಅದು, ಅಂದ್ರೆ ಸ್ಪಾಂಜಿಯಾಗಿ ಇನ್ನೂ ದಪ್ಪ ಬರ್ತಿತ್ತು. ನಾನು ಕುಕ್ಕರ್ ಪಾತ್ರೆ ಒಳಗೆ ಮಾಡಿದ್ರಿಂದ ಇಷ್ಟು ನಮ್ಗೆ ಕೇಕ್ ಬಂದೈತಿ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ, ಎಷ್ಟು ಸಾಫ್ಟ್ ಆಗೈತೆ ಅಂತ ಅಂದ್ರೆ ಭಾಳ ಚೆನ್ನಾಗಿ ಬಂದೈತಿ. ಬರ್ರಿ ಇದನ್ನ ಕೇಕ್ ಹೆಂಗೆ ಮಾಡಿದೆ ಮತ್ತು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಮೊದಲಿಗೆ ಹೇಳ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ನಾನು 1 ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ದಪ್ಪ ರವೆ, ಬಾಂಬೆ ರವೆ ಅಂತಾರಲ್ಲ, ಅದನ್ನಿದ್ರು ತೊಗೋಬೋದು. ಹಂಗೆ ಮುಕ್ಕಾಲು ಕಪ್ಪಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಇಲ್ಲಿ 1 ಕಪ್ಪಿಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಂಗೆ ಒಂದು 3 ಏಲಕ್ಕಿನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಫೈನ್ ಇದನ್ನು ಮಾಡ್ಕೋಬೇಕೇನು, ಪೌಡ್ರ್ ಮಾಡ್ಕೋಬೇಕು. ಪೂರ್ತಿಯಾಗಿ ಸಣ್ಣದಾಗಿ ಪೌಡ್ರ್ ಮಾಡ್ಕೋಬೇಕು. ರವೆ ಮತ್ತು ಸಕ್ಕರೆ, ಏಲಕ್ಕಿ ಎಲ್ಲ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಆ ರೀತಿ ನಾವು ಚೆನ್ನಾಗಿ ಅದನ್ನ ಪೌಡ್ರ್ ಮಾಡ್ಕೋಬೇಕಾಕತಿ. ಪೌಡ್ರ್ ಮಾಡ್ಕೊಂಡಾದ ನಂತರ ನಾನಿಲ್ಲಿ ಒಂದು ಸಣ್ಣ ಬಟ್ಲು, ಒಂದು ಬಟ್ಲಿಗೆ, ಒಂದು ದೊಡ್ಡ ಬಟ್ಲಿಗೆ ಮಾಡಿರುವಂಥ ಪೌಡ್ರ್ ಹಾಕ್ಕೊಂಡು ನಂತರ 1 ಬಟ್ಲಷ್ಟು ಇಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು. ಮೈದಾ ಹಿಟ್ಟಿಗೆ ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರು, ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕೋಬೇಕು. ಇಲ್ಲಿ ಬೇಕಿಂಗ್ ಪೌಡ್ರ್ ಬೇರೆ, ಬೇಕಿಂಗ್ ಸೋಡಾ ಬೇರೆ. ಬೇಕಿಂಗ್ ಪೌಡ್ರಿಗೆ ನಾವು ಕೇಕಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಅದನ್ನು ನಾವಿಲ್ಲಿ ಬೇಕಿಂಗ್ ಪೌಡ್ರ್ ಅಂತೀವಿ. ಅದನ್ನು ನಾವಿಲ್ಲಿ ಅರ್ಧ ಸ್ಪೂನು ಬೇಕಿಂಗ್ ಪೌಡ್ರು, ಅರ್ಧ ಸ್ಪೂನು ಅಡುಗೆ ಸೋಡಾ. ಅಂದ್ರೆ ಬೇಕಿಂಗ್ ಸೋಡಾ ಅಂದ್ರೆ ಅಡುಗೆ ಸೋಡಾ ನಾವಿಲ್ಲಿ ಹಾಕೋಬೇಕಾಕತಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಸರ್ತಿ ಅದನ್ನ ನಾನು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡಾದ ನಂತರ ಇದಕ್ಕೆ ನಾನು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕೋಬೇಕು. ಇಲ್ಲಿ ಅದು ಮುಕ್ಕಾಲು ಕಪ್ ಹಾಕೋವಾಗ ಮುಕ್ಕಾಲು ಕಪ್ ಬಂತು, ಹಾಗಾಗಿ ಸ್ವಲ್ಪ ತೆಗೆದೆ ನಾನು. ಅರ್ಧ ಕಪ್ಪಷ್ಟು ನಾವಿಲ್ಲಿ ಎಣ್ಣೆ ಹಾಕೋಬೇಕಾಕತಿ. ಎಣ್ಣೆ ಹಾಕೊಂಡು ಇದಕ್ಕೆ ಕರೆಕ್ಟಾಗಿ ಕ್ವಾಂಟಿಟಿ ನಾನು ಹೇಳಾಕೊಂತೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಇದೇ ಅಳತೆಯಲ್ಲಿ ನಾವು ಮಾಡಿದ್ರೆ ಅಂದ್ರೆ ಭಾಳನ ಚೆನ್ನಾಗಿ ನಿಮ್ಮ ಕೇಕ್ ಬರ್ತೈತಿ. ಇದಕ್ಕೆ ನಾನು 1.5 ಬಟ್ಲಷ್ಟು, ಯಾವ ಬಟ್ಲಲ್ಲಿ ನಾನು ಮೈದಾ ಹಿಟ್ಟು ಮತ್ತು ರವೆ ತೊಗೊಂಡು ಅದೇ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ಎಣ್ಣೆ ತೊಗೊಂಡಿನಿ, 1.5 ಬಟ್ಲಷ್ಟು ಹಾಲು ತೊಗೊಂಡಿದ್ದೀನಿ. ಇಲ್ಲಿ ಕರೆಕ್ಟಾಗಿ ಆಗೈತೆ ಫ್ರೆಂಡ್ಸ್. ಇದು ಏನು ಕ್ವಾಂಟಿಟಿ ಮಾತ್ರ ಕರೆಕ್ಟಾಗಿ ಅಳತೆ, ಕರೆಕ್ಟಾದ ಅಳತೆಯಲ್ಲಿ ನಾನಿಲ್ಲಿ ಕೇಕಿನ ಇದನ್ನು ತೋರಿಸಿದ್ದೀನಿ ನಿಮ್ಗೆ. ಈ ಅಳತೆಯಲ್ಲಿ ನೀವು ಮಾಡಿರಿ, ಭಾಳನ ಸೂಪರಾಗಿ ಕೇಕ್ ಬರ್ತೈತೆ ನಿಮ್ಗೆ. ಆಮೇಲೆ ಯಾರು ಫಸ್ಟ್ ಟೈಮ್ ಕೇಕ್ ಮಾಡಕ್ಕೆ ಅನ್ನೋರು ಸಹಿತ ಇದನ್ನ ಆರಾಮಾಗಿ ನೀವು ಕೇಕನ್ನು ಮಾಡ್ಕೋಬೋದು. ನಾನು ಯಾವ ರೀತಿ ಮೆಥಡನ್ನು ತೋರಿಸಿದೆ ಆ ಮೆಥಡಲ್ಲಿ ನೀವು ಈ ಇದನ್ನೆಲ್ಲ ರೆಡಿ ಮಾಡ್ಕೊಂಡ್ರಿ ಅಂದ್ರೆ ಭಾಳನ ಈಸಿಯಾಗಿ ನಿಮ್ಗೆ ಸ್ಪಾಂಜಿಯಾಗಿ ನಿಮ್ಗೆ ಕೇಕ್ ಬರ್ತೈತಿ. ಇದನ್ನು ರೆಡಿ ಮಾಡ್ಕೊಂಡು ತಡ ಆಗಂಗಿಲ್ಲ, ಬೇಯೋದಷ್ಟೇ ನಮಗೆ ತಡ ಆಕತಿ. ರೆಡಿ ಮಾಡಿಕೊಂಡು ಬೇಯಕ್ಕಿಟ್ಬಿಟ್ರೆ ಅಂದ್ರೆ ನಾವು ಬೇರೆ ಕೆಲಸ ನಾವು ಮಾಡ್ಕೋಬೋದು. ಭಾಳನ ಈಸಿಯಾಗಿರುವಂಥ ಒಂದು recipe ಅಂದರೂ ತಪ್ಪಾಗಂಗಿಲ್ಲ. ಒಂದು ಸರ್ತಿ ಇದನ್ನ ನೀವು ಟ್ರೈ ಮಾಡಿ ನೋಡ್ರಿ ಬೇಕಿದ್ರೆ. ಯಾರೂ ಕೇಕ್ ಮಾಡೋಕ್ಕೆ ಬರಲ್ಲ ಅನ್ನೋರು ಸಹಿತ ಇದನ್ನ ಕೇಕ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡೆ. ಕರೆಕ್ಟಾಗಿ ನಾನಿಲ್ಲಿ ಒಂದು ಬಟ್ಲು ಹಿಡಿತಿದ್ದನ್ನು ಮಾಡಿದ್ದೆ, 1.5 ಬಟ್ಲು ಕರೆಕ್ಟಾಗಿ 1.5 ಬಟ್ಲಷ್ಟು ಹಾಲನ್ನು ನಾನಿಲ್ಲಿ ಹಾಕ್ಕೊಂಡಿನಿ.
ಒಂದು ಬಟ್ಲಷ್ಟು ಚಿರೋಟಿ ರವೆ, ಒಂದು ಬಟ್ಲಷ್ಟು ಮೈದಾ ಹಿಟ್ಟು, ಹಂಗೆ ಮುಕ್ಕಾಲು ಬಟ್ಲಷ್ಟು ಸಕ್ಕರೆ ತೊಗೊಂಡಿನಿ, 1.5 ಬಟ್ಲಷ್ಟು ಇಲ್ಲಿ ಹಾಲನ್ನು ತೊಗೊಂಡಿದ್ದೀನಿ, ಹಂಗೆ ಒಂದು ಅರ್ಧ ಬಟ್ಲಷ್ಟು ಎಣ್ಣೆ. ಮತ್ತು ಒಂದು ಸರ್ತಿ ನಾನು ಕರೆಕ್ಟಾಗಿ ಹೇಳಿದ್ದೀನಿ, ಇಷ್ಟು ನೀವು ಕ್ವಾಂಟಿಟಿ ಒಳಗೆ ನೀವು ಇದನ್ನು ರೆಡಿ ಮಾಡ್ಕೋಬೋದು. ಹಂಗೆ ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡು ನೋಡ್ರಿ ನಾನು ತೋರ್ಸಾಕೊಂತೀನಿ. ಈ ರೀತಿಯಾಗಿ ನಮಗೆ ಹದ ಬರಬೇಕಿದು. ನಾವು ಮೇಲೆ ಎತ್ತಿದಾಗ ತೀರಾ ತೆಳ್ಳಗೂ ಆಗಿಲ್ಲ, ಇದು ತೀರಾ ಗಟ್ಟಿನೂ ಆಗಿಲ್ಲ. ಈ ರೀತಿಯಾಗಿ ನಾವು ಕೇಕನ್ನು ಮಾಡ್ಕೋಬೇಕಾಕತಿ. ನಾವು ಮೇಲೆ ಬ್ಯಾಟ್ರನ್ನ ನಾವು ರೆಡಿ ಮಾಡ್ಕೋಬೇಕಾಕತಿ. ಆಮೇಲೆ ಒಂದು ಕಡೆ ನಾನು ಕುಕ್ಕರನ್ನು ಅಲ್ಲಿ ಬಿಸಿಗಿಟ್ಟಿದ್ದೀನಿ, ಅಲ್ಲಿ ಉಪ್ಪು ಅದನ್ನೇನು ಹಾಕಿಲ್ಲ ನಾನು. ಹಂಗೆ ಒಂದು ಸ್ಟ್ಯಾಂಡ್ ಇಟ್ಟು ಅದನ್ನು ನಾನು ಒಂದು ಕಡೆ ಬಿಸಿ ಇಟ್ಕೊಂಡಿನಿ. ನೋಡಿರಿ, ಇಷ್ಟಾದರೆ ನಮಗೆ ಸಾಕು. ಇದನ್ನು ನಾನು ಏನು ಮಾಡ್ತೀನಿ, ಈಗ ಒಂದು ಕುಕ್ಕರ್ ಡಬ್ಬಾಗ ತೊಗೊಂಡು, ನನ್ನ ಹತ್ರ ಕೇಕ್ ಟಿನ್ ಇಲ್ಲ, ಹಾಗಾಗಿ ನಾನು ಈ ಕುಕ್ಕರ್ ಡಬ್ಬ ಬರ್ತಾವಲ್ಲ ಅದಕ್ಕೆ ನಾನು ಪೂರ್ತಿಯಾಗಿ ಎಣ್ಣೆ ಸವರ್ಕೊಂಡು, ಚೆನ್ನಾಗಿ ಎಣ್ಣೆ ಸವರ್ಕೊಂಡು ಮೇಲೆ ಒಂದು ಪೇಪರು, ಎಕೋ ಬೇಕ್ ಪೇಪರ್ ಅಂತ ಬರುತ್ತಲ್ಲ, ಆ ಪೇಪರ್ನ ಹಾಕ್ಕೊಂಡಿನಿ. ನೀವು ಬೇಕಿದ್ರೆ ಮನೇಲಿ ಖಾಲಿ ಪೇಪರ್ ಇರ್ತಾವಲ್ಲ, ಡ್ರಾಯಿಂಗ್ ಪೇಪರು, ಆ ಪೇಪರನ್ನು ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ಅದೇ ಪೇಪರ್ ಬೇಕನ್ನೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಅದು ಪೇಪರ್ ಇಲ್ಲಪ್ಪ ನಿಮ್ಮ ಹತ್ರ ಅಂದ್ರೆ ಪೂರ್ತಿಯಾಗಿ ಎಣ್ಣೆ ಹಚ್ಚಿ ಹಿಟ್ಟು ಉದುರಿಸಿ ಚೆನ್ನಾಗಿ ಎಲ್ಲ ಕಡೆ ಹಿಟ್ಟು ಹತ್ತಂಗೆ ಹಿಟ್ಟು ಉದುರಿಸ್ಕೊಂಡು ನಾವು ಕೇಕನ್ನು ನಾವು ಮಾಡ್ಕೋಬೋದು. ಪೇಪರ್ ಬೇಕೇ ಬೇಕು ಅನ್ನೋ ಹಾಗಿಲ್ಲ. ನೋಡ್ರಿ, ಇಷ್ಟು ನಮಗೆ ಕ್ವಾಂಟಿಟಿ ಬೇಕಾಗತ್ತೆ. ಇದೇ ತೀರ ತೆಳ್ಳಗಾಗಿಲ್ಲ, ಭಾಳನ ಚೆನ್ನಾಗಿ ಬಂದಿದ್ದು ಕೇಕ್. ನಮಗೆ ನಿಮ್ಗೆ ತೋರಿಸಿದೆ ಹೆಂಗೆ ಬಂದೈತಿ ಅಂತೇಳಂದು ಪೂರ್ತಿಯಾಗಿ ನಾನು ಇದು ಬಟ್ಲದಿಂದ ಇದಕ್ಕೆ ಹಾಕ್ಕೊಂಡೆ, ಕುಕ್ಕರ್ ಡಬ್ಬಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಟ್ಯಾಪ್ ಮಾಡ್ಕೊಳಂತೀನಿ ನಾನು. ಟ್ಯಾಪ್ ಮಾಡ್ಕೊಂಡ್ರೆ ಅದರೊಳಗಿನ ಬಬಲ್ಸ್ ಏನಿರ್ತಾವೆ ಅವೆಲ್ಲ ಕ್ಲೀನಾಗಿ ಹೋಗ್ತಾವೆ. ಇದ್ರ ಮೇಲೆ ನಾನು ಜಾಸ್ತಿ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡಿಲ್ಲ. ನೀವು ಬೇಕಿದ್ರೆ ಡ್ರೈ ಫ್ರೂಟ್ಸನ್ನು ಹಾಕ್ಕೋಬೋದು. ನಾನಿಲ್ಲಿ ಬರೀ ಟೂಟಿ ಫ್ರೂಟಿ ಇತ್ತು, ಅದನ್ನಷ್ಟೇ ನಾನಿಲ್ಲಿ ಹಾಕ್ಕೊಂಡಿನಿ. ಬೇಕಿದ್ರೆ ನೀವು ಡ್ರೈ ಫ್ರೂಟ್ಸನ್ನು ಹಾಕ್ಕೋಬೋದು. ಸ್ವಲ್ಪನೇ ಸ್ವಲ್ಪ ನಾನು ಟೂಟಿ ಫ್ರೂಟಿನ ಹಾಕ್ಕೊಂಡಿದ್ದೀನಿ ಇಲ್ಲೇ. ಅಂದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಬೆಂದ ಮೇಲೆ ನಾವು ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ರೆ ನಾವು ಚೆನ್ನಾಗಿ ಮೇಲೆ ಕುಂದಿರ್ತದೆ. ಅಕಸ್ಮಾತ್ ಇದು ಒಳಗೆ ಹೋದ್ರೆ ನಮಗದು ಮೇಲೆ ಹಾಕಕ್ಕೆ ಬರ್ತೈತಿ ಅಂತ ಹೇಳಿ ಇಷ್ಟ ಹಾಕ್ಕೊಂಡು ನಾನು. ಚೆನ್ನಾಗಿ ಕುಕ್ಕರ್ ಕಾದೈತೆ ನಮ್ಮದು. ಈಗ ನಾನು ಆ ಸ್ಟ್ಯಾಂಡ್ ಮೇಲೆ ಇದನ್ನು ಸಾವಕಾಶವಾಗಿ ಇಟ್ಟೀನಿ, ಯಾಕಂದ್ರೆ ಕುಕ್ಕರ್ ಮಾತ್ರ ಭಾಳನ ಕಾದಿರ್ತೈತಿ. ಸಾವಕಾಶವಾಗಿ ಹುಷಾರಾಗಿಡ್ರಿ. ನೋಡ್ರಿ, ನಮ್ಗೆ ಎಷ್ಟು ಚೆನ್ನಾಗಿ ಕಾಣುವಂತೈತಿ, ಎಷ್ಟು ಉಬ್ಬಿ ಬಂದೈತಿ ಕೇಕ್ ಅಂತ ಹೇಳಂತ ನೀವು ನೋಡ್ಬೋದು. ಇದ್ರ ಮೇಲೆ ಸ್ವಲ್ಪನೇ ಸ್ವಲ್ಪ ನಾನು ಸ್ವಲ್ಪನೇ ಹಸಿ ಐತದು. ಈಗ ನಾನು ಇನ್ನೂ ಸ್ವಲ್ಪ ಟೂಟಿ ಫ್ರೂಟಿನ ಮೇಲೆ ಹಾಕೊಳಕೊಂತೀನಿ. ಹಾಕ್ಕೊಂಡು ಇನ್ನೊಂದು 5 ನಿಮಿಷ ನಾನು ಇದನ್ನ ಬೇಯಿಸ್ಕೊತೀನಿ. ಎಷ್ಟು ನಿಮಿಷ ತೊಗೊಂಡೈತಪ್ಪ ನಾನು ಇದನ್ನ ಬೇಯಿಸಾಕಂದ್ರೆ ಕರೆಕ್ಟಾಗಿ 45 ನಿಮಿಷ ನಾನು ಇದನ್ನ ಬೇಯಿಸ್ಕೊಂಡಿದ್ದೀನಿ. 45ರಿಂದ 50 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ನಮ್ಗೆ ಸೂಪರ್ ಸಾಫ್ಟ್ ಆಗಿರುವಂಥ ಒಂದು spongy ಕೇಕ್ ನಮಗೆ ರೆಡಿ ಆಗುತ್ತಿಲ್ಲ. ನೋಡ್ರಿ, ಒಂಚೂರು ನಾನಿಲ್ಲಿ ಚಾಕು ಹಾಕಿ ನೋಡಿದೆ, ಎಲ್ಲೂ ಇದು ಹತ್ತಾ ಇಲ್ಲ. ಹಾಗಾಗಿ ಇನ್ನೊಂದು ಸರ್ತಿ ತೋರಿಸ್ತೀನಿ ನಾನು ನಿಮಗೆ. ನೋಡ್ರಿ, ಈ ರೀತಿ ನಮಗೆ ಚಾಕುಕ ಯಾವುದೇ ರೀತಿ ಚಾಕುಗೆ ಅದು ಹತ್ತಬಾರ್ದು, ಆ ರೀತಿ ನಾವು ಅದನ್ನ ಬೇಯಿಸ್ಕೋಬೇಕಾಕತಿ. ಒಂದೆರಡು ಸರ್ತಿ ಹಾಕಿ ನೋಡಿದೆ, ಅಲ್ಲಿ ಒಂದು ಸರ್ತಿ ನೋಡಿದೆ ಒಂದು ಸ್ವಲ್ಪ ಹತ್ತು, ಹಾಗಾಗಿ ಮತ್ತೆ ಒಂದು ಸರ್ತಿ ನಾನು ಒಂದು 5 ನಿಮಿಷ ಬೇಯಕ್ಕಿಟ್ಕೊಂಡು ಇನ್ನೊಂದು ಸರ್ತಿ ನೋಡಿದೆ, ಆವಾಗ ಅದು ಚಾಕುಗೆ ಹತ್ತಲಿಲ್ಲ. ಅಲ್ಲಿವರೆಗೂ ನೀವು ಟೂತ್ ಪಿಕ್ ಆದರೂ ನೀವು ಹಾಕಿ ನೋಡ್ಬೋದು, ಇಲ್ಲ ಚಾಕು ಇಟ್ಟಾದರೂ ನೀವು ನೋಡ್ಬೋದು. ನೋಡಿ, ಕೆಳಗಿಳಿಸ್ಕೊಂಡು ನಾನು ಸರಿಯಾಗಿ ಒಂದು ಅರ್ಧ ಗಂಟೆ ಇದನ್ನು ಆರಕ್ಕೆ ಬಿಟ್ಟಿದ್ದೆ. ಒಂದು ಬಟ್ಟೆ ಹಾಕಿ ಆರಕ್ಕೆ ಬಿಟ್ಟಿದ್ದೆ. ಆರಿ ಆದಮೇಲೆ ನಾನು ಈ ಕೇಕನ್ನು ತಕ್ಕೊಂಡಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ ಇನ್ನೂ ಇದು ಬಿಸಿ ಐತಿ, ನನಗೆ ಅದು ತಡ್ಕೊಳಕ್ಕಾಗಲಿಲ್ಲ. ಹೆಂಗೆ ಬಂದೈತೆ ಅಂತ ನೋಡ್ಬೇಕಂತ ಹೇಳಂದು ನಾನು ಬೇಗನೆ ತೆಗೆದೀನಿ. ಇನ್ನೊಂದು ಸ್ವಲ್ಪ ಬಿಸಿನ ಐತಿದು, ಹಾಗಾಗಿ ಪೂರ್ತಿ ನೀವು ಆರಿದ ಮೇಲೆ ತೆಗೆದ್ರಂತೂ ಇದು ಪೇಪರ್ ಆರಾಮಾಗಿ ನೋಡ್ರಿ ಇಷ್ಟು ಚೆನ್ನಾಗಿ ಪೇಪರ್ ನಮಗೆ ತೆಗೆದೆ ನಾನು. ಮತ್ತು ಇದನ್ನ ವಾಪಸ್ ತಿರುಗಿಸಿ ಮತ್ತು ಸಾಫ್ಟಾಗಿ ಎಷ್ಟು ಸಾಫ್ಟಾಗಿ ಬಂದೈತೆ ಅಂತ ಹೇಳಂದು ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಇದು ಇನ್ನೂ ಸ್ವಲ್ಪ ನೀವು ನಂದು ಇದು ಕುಕ್ಕರ್ ಪಾತ್ರೆ ಅಗಲ ಇರೋದ್ರಿಂದ ಇದು ಅಗಲವಾಗಿ ಬಂದೈತೆ ನಮಗೆ ರೌಂಡಾಗಿ ಕೇಕ್. ನಿಮ್ಗೆ ಇನ್ನೊಂದು ಸ್ವಲ್ಪ ನೀವು ಕೇಕ್ ಟಿನ್ನೊಳಗೆ ಹಾಕಿಟ್ರಂತೂ ಪೂರ್ತಿಯಾಗಿ ಉಬ್ಬಿ ಬರ್ತೈತೆ ಮೇಲೆ. ನೋಡ್ರಿ ಎಷ್ಟು ಸಾಫ್ಟಾಗಿ ಒಳಗೆಲ್ಲ ಚೆನ್ನಾಗಿ ಬಂದೈತಿ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತಿ. ಈ ರೀತಿಯಾಗಿರುವಂಥ ಕೇಕನ್ನು ನಾನು ಇವತ್ತು ರೆಡಿ ಮಾಡ್ಕೊಂಡಿದ್ದೀನಿ. ಭಾಳನೇ ಸೂಪರಾಗಿ ಸಾಫ್ಟಾಗಿ ಸ್ಪಾಂಜಿ ಆಗಿರುವಂಥ ಒಂದು ಕೇಕನ್ನು recipe ನ ನಾನು ನಿಮಗೆ ತೊಗೊಂಬಂದಿದ್ದೀನಿ. ಈ ಕ್ರಿಸ್ಮಸ್ಸಿಗೆ ನೀವು ಯಾವುದೇ ರೀತಿ ಜಂಜಾಟ ಇಲ್ಲದೆ ಈ ಕೇಕನ್ನು ಫಸ್ಟ್ ಟೈಮ್ ಮಾಡ್ತೀನಿ ಅನ್ನೋರು ಸಹಿತ ಈ ಕೇಕನ್ನು ನೀವು ಟ್ರೈ ಮಾಡಬಹುದು. recipe ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ, ಕೇಕ್ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ನಮಗೆ ಪ್ರೋತ್ಸಾಹ ಸಿಗುತ್ತಾ, ಅದಕ್ಕೋಸ್ಕರ ದಯವಿಟ್ಟು ಒಂದು ಕಮೆಂಟು ಒಂದು ಲೈಕನ್ನು ಮಾತ್ರ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.